ಸರ್ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
ಫಾದರ್, ಫಾದರ್ ಈ ಕಡೆ, ಫಾದರ್ ಈ ಕಡೆ.
ಸರ್ ನೋಡಿ, ನಾಗಪ್ಪ ಸರ್.
ಶಾಸಕರಿಂದ ಗುದ್ಲಿ ಪೂಜೆ ನಡೀತಾ ಇದೆ. ಕಳೆದ ಹಲವು
ಹಂಗೆ ಇಟ್ಕೊಳ್ಳಿ, ಈ ಕಡೆ ನೋಡಿ.
ಪಿ ಚನ್ನಬಸವಗೌಡ ಈ ಮೂಲಕವಾಗಿ ತಾವು ಜೀವನದಲ್ಲಿ ಬದಲಾವಣೆ ಹೊಂದಬೇಕು ಅನ್ನುವಂತ ಒಂದು ಕಳಕಳಿ.
ಇವತ್ತು ಕೆಲವು ವಾರ್ಡ್ಗಳಲ್ಲಿ ನಾವು ಹಿಂದೆ ಸ್ಯಾಂಕ್ಷನ್ ಮಾಡಿರುವಂತಹ ಕೆಲವು ಕಾಮಗಾರಿಗಳು ಮತ್ತು ಅಂಗನವಾಡಿಗಳು, ರಸ್ತೆಗಳು, ಚರಂಡಿಗಳು ಇವೆಲ್ಲವನ್ನ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ. ಜೊತೆಗೆ ಇಂದಿರಾ ಕ್ಯಾಂಟೀನಲ್ಲಿ ಸ್ವಚ್ಛತೆಯ ಆಧಾರವಾಗಿ ಅಲ್ಲೊಂದಿಷ್ಟು ಇಂಟರ್ಲಾಕ್ ಹಾಕಬೇಕು ಮತ್ತೊಂದು ಪಾರ್ಕ್ ಮಾಡಬೇಕು, ಅಲ್ಲೆಲ್ಲ ಪೇಂಟ್ ಹೊಡೆದು ಶುದ್ಧವಾಗಿರ್ಬೇಕಂತೇಳಿ ಅಲ್ಲಿಗೂ ಒಂದಿಷ್ಟು ಅಮೌಂಟ್ ಕೊಟ್ಟು ಒಟ್ಟಿನಲ್ಲಿ ನಗರ ಏನು ಇವತ್ತು ನಮ್ಮ 31 ವಾರ್ಡ್ಗಳಿದೆ, ಅಲ್ಲಿ ಏನೇನು ಅಮೌಂಟ್ ಎಲ್ಲ ಕೊಟ್ಟಿದ್ದೀವಿ ಅವೆಲ್ಲವನ್ನು ಗುದ್ಲಿ ಶಂಕುಸ್ಥಾಪನೆ ಮಾಡೋ ಮೂಲಕ ಕಾಮಗಾರಿಗಳು ಶುರು ಮಾಡಿದ್ದೇನೆ. ಈಗ ಹಿಂದೆ ಎಲ್ಲ ಬೇಕಾದಷ್ಟು ಮಾಡಿದ್ದಾರೆ ಎಲ್ಲರೂ. ಹಿಂದೆ ಇರುವಂತ ಸಂದರ್ಭದಲ್ಲಿ ಬಿಜೆಪಿಯವ್ರನ್ನೇ ಕೇಳಿ, ಹಿಂದೆ ಕಾಂಗ್ರೆಸ್ನ ಸದಸ್ಯರಿಗೆಲ್ಲ ಕೊಟ್ಟಿದ್ದೀರಾ, ಎಷ್ಟು ಮಾಡಿದ್ದೀರಾ ಕೇಳ್ಬೇಕು. ಇಲ್ಲೇ ಸದಸ್ಯರಿದ್ದಾರೆ ಅಂದ್ರೆ ಹಾಗೇನಿಲ್ಲ, ಅವ್ರ ವಾರ್ಡಲ್ಲಿ ಜಾಸ್ತಿ ಆಗಿರೋದ್ರಿಂದ ಕೆಲವು ವಾರ್ಡಲ್ಲಿ ಕಮ್ಮಿ ಆದಾಗ ನಾವು ಸ್ವಲ್ಪ ಬೇರೆ ಕಡೆ ಹಾಕಿರ್ತೀವಿ ಬಿಟ್ರೆ ಆ ತರ ಏನ್ ತಾರತಮ್ಯ ಏನು ಇರಲ್ಲ. ಅದ್ರ ಅವ್ರು ಯೋಚನೆ ಮಾಡ್ಬೇಕಲ್ಲ, ಹಿಂದಿದ್ದಂತ ಸರ್ಕಾರದಲ್ಲಿ ನಮ್ಮ ಸದಸ್ಯರು 10 ಜನರಿಗೆ ವ್ಯವಸ್ಥೆ ಮಾಡಿದ್ರೆ ಅದನ್ನು ಅವರಿಗೂ ಕೊಡ್ಬೋದು, ಅಷ್ಟೇನೇ ಇಲ್ಲ ಅಂತೆಲ್ಲ.